ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದ ಇಲ್ಲಿ? ರಾಮಾಚಾರಿ ಚಾರುಗೆ ನಿಜವಾಗ್ಲೂ ಕಾಲ್ ಮಾಡಿಬಿಟ್ನ? ಚಾರು ಕಾಲ್ನ ರಿಸೀವ್ ಮಾಡಿಬಿಟ್ಲ? ಏನಾಗತ್ತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪಾಪ ಜೈಲ್ಗೆ ಹೋಗಿದ್ದಾನೆ ರಾಮಾಚಾರಿ. ಈ ಕಡೆ ಮಾನ್ಯತಾ ತಮ್ಮ ಮಗಳನ್ನ ಕರ್ಕೋಬೇಕು ನನ್ನ ಮನೆಗೆ ಅನ್ನೋ ಒಂದೇ ಕಾರಣಕ್ಕೆ ಪಾಪ ತಪ್ಪೇ ಮಾಡ್ದಿರೋ ರಾಮಾಚಾರಿನ ಜೈಲಿಗೆ ಕಳ್ಸ್ಕೊಂಡಿದ್ದಾರೆ. ಈ ಕಡೆ ಜೈಲಲ್ಲಿ ಪಾಪ ಒದ್ದಾಡ್ತಿದ್ದಾನೆ ರಾಮಾಚಾರಿ. ತಾನು ತಪ್ಪು ಮಾಡ್ದೆ ಯಾಕೆ ಇಲ್ಲಿಗೆ ಬಂದೆ ಅಂತ ಅನ್ಕೊಂಡು ಪೇಚಾಡ್ತಿದ್ರೆ ಅದ್ರ ನಡುವೆ ಅಲ್ಲಿರ್ತಕ್ಕಂಥ ರೌಡಿಗಳು KK ಮೇಲಿರೋ ಕೋಪಕ್ಕೋಸ್ಕರ ಈ ಕಡೆ ರಾಮಾಚಾರಿ ಮೇಲೆ ತೊಂದರೆ ಕೊಡ್ತಿದ್ದಾರೆ. Because ಅವ್ರು ಎಲ್ಲರೂ ಕೂಡ ರಾಮಾಚಾರಿನೇ KK ಅಂತ ಅನ್ಕೊಂಡಿದ್ದಾರೆ. ಹಾಗಾಗಿ ಅವನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡು ಹೊಡೆದಾಕ್ಬಿಡ್ತಾರೆ. ಈ ಕಡೆ ರಾಮಾಚಾರಿ ನನ್ಗೆ ಯಾಕೆ ಹೊಡಿತಿದ್ದೀರ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಹೇಳಿದ್ರು ಕೂಡ ಏನೂ ಹೇಳ್ದೆ KK ಮೇಲೆ ಅವ್ರಿಗಿರ್ತಕ್ಕಂಥ ದ್ವೇಷನ ಪಾಪ ರಾಮಾಚಾರಿ ಮೇಲೆ ತೀರಿಸ್ಕೊಂಡ್ಬಿಡ್ತಾರೆ. ಈ ಕಡೆ KK ಹೊರಗಡೆ ಮಲ್ಕೊಂಡಿದ್ದಾನೆ. ಚಾರು ಬರ್ತಾಳೆ. ಚಾರು ಬಂದಿದ್ದೆ, ಯಾಕೆ ಹೊರಗಡೆ ಮಲಗಿದ್ಯಾ ರಾಮಾಚಾರಿ, ಒಳಗಡೆ ಬಾ ಅಂತ ಕರೀತಿದ್ರೆ ನನ್ನನ್ನು ಇರಿಟೇಟ್ ಮಾಡಬೇಡಿ ಅಂತ ಹೇಳ್ತಿದ್ದಾನೆ KK. ಯಾಕೆ ರಾಮಾಚಾರಿ, ನಾನು ಬಂದಾಗ ನಾನು ನೋಡ್ತಿದ್ದೇನೆ, ಒಂದೇ ಸಮನೆ ಇರಿಟೇಟ್ ಆಗ್ತಿದ್ಯಾ, ಒಂದೇ ಸಮನೆ ಕೋಪ ಮಾಡ್ಕೊಂಡು ರೇಗ್ತಾ ಇದ್ಯಾ, ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂತ ತುಂಬ ಸಾಫ್ಟಾಗಿ ಕೇಳ್ತಿದ್ದಾಳೆ. ಇನ್ನೇನು ಈ ರೀತಿ ಮೈಕೈ ಮುಟ್ಕೊಂಡು ಬಂದರೆ ಇನ್ನೇನು ಇರಿಟೇಟ್ ಆಗ್ದೆ, ಸುಮ್ಮನೆ ಹೋಗ್ತಾರೆ, ನಾನು ಇಲ್ಲೇ ಮಲ್ಕೋತೀನಿ ಅಂತ ಹೇಳ್ತಾರೆ. ತಕ್ಷಣ ಚಾರು ಗೊತ್ತಾಗ್ಬಿಡತ್ತೆ ಕೇಕೆಗೆ ಜ್ವರ ಬಂದಿರೋದು. ಅಷ್ಟರಲ್ಲಿ ಈ ಕಡೆ ಜಾನಕಿ ಅವ್ರಿಗೆ ಅಲ್ಲಿ ರಾಮಾಚಾರಿಗೆ ತೊಂದರೆ ಆಗ್ತಿರೋದ್ರಿಂದ ಕೆಟ್ಟ ಕನಸು ಬೀಳ್ತಾ ಇದೆ. ಹಾಗಾಗಿ ಗಾಬರಿಯಿಂದ ಎದ್ದೇಳ್ಬಿಡ್ತಾರೆ ಜಾನಕಿ ಅವರು. ದೇವ್ರೆ ಏನೂ ಮಾಡಬೇಡ ಅಂತ ಅನ್ಕೊಂಡೆ ಹೊರಗಡೆ ಬರ್ತಿದ್ದಾರೆ. ರಾಮಾಚಾರಿಗೆ ಏನಾಗೋಯ್ತು ಅಂತ ಪಾಪ ಮನೇಲಿರೋ ಕೇಕೆನೆ ರಾಮಾಚಾರಿ ಅನ್ಕೊಂಡಿದ್ದಾರೆ. ಆದ್ರೆ ನಿಜವಾದ ಕೇಕೆಗೆ ಜೈಲಲ್ಲಿ ತುಂಬಾನೇ ತೊಂದರೆ ಆಗ್ತದೆ. ನಂತರ ಈ ಕಡೆ ನಿಂಗೆ ತುಂಬಾ ಜ್ವರ ಬಂದಿದೆ ರಾಮಾಚಾರಿ, ಬಾ ಹಾಸ್ಪಿಟಲ್ಗೆ ಹೋಗೋಣ ಅಂದಾಗ ನಾನು ಎಲ್ಲೂ ಬರಲ್ಲ, ಸುಮ್ಮನೆ ನನ್ನ ಸಾಹಸಕ್ಕೆ ಬರಬೇಡಿ, ಆಮೇಲೆ ಕೋಪ ಬಂದರೆ ನಾನು ಏನು ಮಾಡ್ತೀನಿ ಗೊತ್ತಿಲ್ಲ ಅಂತ ಹೇಳಿ ಅಲ್ಲೇ ಮಲ್ಕೋತಾನೆ. ಅಷ್ಟರಲ್ಲಿ ತುಂಬ ಬೇಜಾರು ಮಾಡಿಕೊಂಡು ಕೂತಿದ್ರೆ ಅಲ್ಲಿಗೆ ಜಾನಕಿ ಅವ್ರು ಬರ್ತಾರೆ. ಏನಾಯ್ತು ಚಾರು, ಏನು ಅಂದದಕ್ಕೆ, ಅದು ಅಮ್ಮ ರಾಮಾಚಾರಿಗೆ ತುಂಬ ಜ್ವರ ಬಂದದ, ಹಾಸ್ಪಿಟಲ್ ಕರೆದ್ರು ಕೂಡ ಬರಲ್ಲ ಅಂತ ತಾನೆ ಅಂದಾಗ ಏನು ಹೇಳ್ತಿದ್ಯಾ, ಜ್ವರ ಬಂದಿದ್ಯಾ ಅಂತ ಹೇಳಿ ಮುಟ್ತಾರೆ. ಈ ಕಡೆ ಕೇಕೆನು ಕೂಡ ನೋಡ್ತಿದ್ದಾನೆ ಅಮ್ಮನ್ನೇ. ಈ ಕಡೆ ಜ್ವರ ಬಂದಿದ್ಯಲ್ಲಪ್ಪ ಎದೇಳು ಅಂತ ಹೇಳಿ ತನ್ನ ತೊಡೆ ಮೇಲೆ ಮಲ್ಗಿಸ್ಕೋತಾರೆ. ಹೋಗು ಒಂದು ತಣ್ಣೀರ್ ಬಟ್ಟೆನ ತಗೊಂಡ್ ಬಾ ಚಾರು ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ತಣ್ಣೀರ್ ಬಟ್ಟೆ ತಗೊಂಡ್ ಬರ್ತಿದ್ದಾಗ ಈ ಕಡೆ ತಣ್ಣೀರ್ ಬಟ್ಟೆ ಹಾಕ್ತಾರೆ ಜಾನಕಿ ಅವರು ರಾಮಾಚಾರಿಗೆ. ನಂತರ ಈ ಕಡೆ KK ಕಣ್ಣಲ್ಲಿ ನೀರು ಬರ್ತದೆ. ಯಾಕಪ್ಪ ಅಳ್ತಿದ್ಯಾ? ಪ್ರತಿಯೊಂದು ಮಕ್ಳಿಗೂ ಕೂಡ ಅಮ್ಮ ಈ ರೀತಿ ಮಾಡಿದಾಗ ಅದು ಅರ್ಥ ಆಗುತ್ತೆ. ಹಾಗೆ ಮಕ್ಳಿಗೆ ಮಕ್ಳುಗಳು ಅಪ್ಪ ಅಮ್ಮನ ಸೇವೆ ಮಾಡಿದಾಗ ಆ ಪ್ರೀತಿ ಆ ಕಾಳಜಿ ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ನಿನಗೂ ಕೂಡ ಅದೇ ಆಗ್ತದ. ಯಾಕಪ್ಪ ಯಾಕೆ ಏನಾಯ್ತು, ತುಂಬ ಜ್ವರ ಬಂದಿದೆ, ಈ ತಣ್ಣೀರ್ ಬಟ್ಟೆ ಹಾಕಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತಿದ್ದಾರೆ. ಆದರೆ ಇಲ್ಲಿ ಕೇಕೆಗೆ ಒಂದು ರೀತಿ ಎಮೋಷನ್ಸ್ ಆಗ್ತದೆ. Because ಆ ತನ್ನ ತಾಯಿಯ ಪ್ರೀತಿಯನ್ನ ಅವನು ನೋಡ್ತಿದ್ದಾನೆ. ಇಷ್ಟು ದಿನ ಒಮ್ಮೆ ಕೂಡ ಅಪ್ಪ ಅಮ್ಮನ ಪ್ರೀತಿ ನೋಡ್ತಿರೋ ಕೇಕೆಗೆ ಇವತ್ತು ತಾಯಿಯ ಕಾಳಜಿ ಪ್ರೀತಿ ಅರ್ಥ ಆಗ್ತದೆ. ಹಾಗಾಗಿ ಅವನ್ ಗೊತ್ತಿಲ್ಲದೆ ಆ ಕಲ್ಲು ಮನ್ಸಲ್ಲೂ ಕೂಡ ಕಣ್ಣೀರ್ ಬಂದಿದೆ. ನಂತರ ಈ ಕಡೆ ಕೇಕೆಗೆ ಹಾಗೆ ನಿದ್ರೆ ಬರುತ್ತೆ. ನಂತರ ಈ ಕಡೆ ಜಾನಕಿ ಅವರು ಚಾರು ಹತ್ರ, ನೋಡು ಚಾರು, ಅವತ್ ಒಂದಿನ ಮೊದಲು ಕೂಡ ನಿನ್ನನ್ನ ಬಿಟ್ಟು ಆಚೆ ಮಲ್ಕೊಂಡಿದ್ದಾಗ ನಾನು ಇವನ್ಗೆ ಬುದ್ಧಿ ಹೇಳಿದೆ. ಆವಾಗ ಇವನು ಬುದ್ಧಿ ಕೇಳಿಸ್ಕೊಂಡವನು ಇದು ತನಕ ಎಷ್ಟೇ ನಿಮ್ಮಿಬ್ಬರ ನಡುವೆ ಸಮಸ್ಯೆ ಆದರೂ ಆಚೆ ಕಡೆ ಬಂದು ಮಲಗಿಲ್ಲ, ಆದ್ರೆ ಇವತ್ತು ಏನಾಯ್ತು ಅಂತ ಕೇಳ್ತಿದ್ರ, ಅಯ್ಯೋ ಅತ್ತ ನನಗೂ ಕೂಡ ಗೊತ್ತಿಲ್ಲ, ಏನೂ ಕೂಡ ಆಗಿಲ್ಲ, ಆದರೂ ಕೂಡ ಇಲ್ಲಿ ರಾಮಾಚಾರಿ ಹೊರಗಡೆ ಬಂದು ಮಲ್ಕೊಂಡಿದ್ದಾನೆ, ತುಂಬ ವಿಚಿತ್ರವಾಗಿ ನಡ್ಕೋತಿದ್ದಾನೆ, ಅವ್ನು ಬಂದಾಗಿಂದ ಅಬ್ಸರ್ವ್ ಮಾಡ್ತಿದ್ದೀನಿ, ಯಾವಾಗಲೂ ಕೂಡ ಸುಮ್ಮನೆ ಸುಮ್ಮನೆ ಸಿಡುಕ್ತಿದ್ದಾನೆ. ನಿಜ ಹೇಳ್ತೀನಿ, ಇದೇ ರೀತಿ ಆದ್ರೆ ಖಂಡಿತ ನಾನು ಹುಚ್ಚಿ ಆಗ್ಬಿಡ್ತೀನಿ ಅಂತಿದ್ರೆ, ಅಯ್ಯೋ ಚಾರು, ಯಾಕೆ ಆ ರೀತಿ ಮಾತಾಡ್ತೀಯ, ಆ ರೀತಿ ಮಾತಾಡ್ಬೇಡ, ಯಾವತ್ತೂ ಕೂಡ ರಾಮಾಚಾರಿ ಅವ್ನಿಗೆ ಎಷ್ಟೇ ನೋವಿದ್ರು ಕೂಡ ಮನ್ಸಲ್ಲಿ ಇಟ್ಕೊಳ್ಳೋದಿಲ್ಲ, ಎಲ್ವನ ಕೂಡ ಹೇಳ್ಕೊಂಡು ಹಗುರ ಮಾಡ್ಕೊಂಡ್ಬಿಡ್ತಾನೆ. ದೇವ್ರ ಹತ್ರ ಬಂದು ಪೂಜೆ ಮಾಡಿದ್ದೆ ಎಲ್ವನ ಕೂಡ ಮರ್ತು ಬಿಡ್ತಾನೆ. ಆ ರೀತಿ ಗುಣ ಸ್ವಭಾವದವನು ನನ್ನ ಮಗ. ಆದ್ರೆ ಇವತ್ತು ಯಾಕೆ ಈ ರೀತಿ ಆಗ್ತದೆ ಅಂತಾನೆ ಅರ್ಥ ಆಗ್ತಿಲ್ಲ. ಸಣ್ಣ ಸಣ್ಣ ವಿಷಯಗಳನ್ನ ಹಚ್ಕೊಳ್ಳೋನೇ ಅಲ್ಲ, ಆದ್ರೆ ಇವತ್ತು ತುಂಬಾ ಮನ್ಸ್ಗೆ ಹಚ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರನೇ ಜ್ವರ ಕೂಡ ಬಂದಿದೆ ಅನ್ಸುತ್ತೆ. ಜೊತೆಗೆ ಇವತ್ತು ಪೂರ್ವ ಪೂಜೆ ಮಾಡ್ಬೇಕಿತ್ತು, ಅದಾಗ್ಲಿಲ್ಲ, ಆನಂತರ ಆಕ್ಸಿಡೆಂಟ್ ಆಯ್ತು, ಇದು ಎಲ್ಲದ್ರಿಂದ ಅವನ ಮನ್ಸು ಹಾಳಾಗಿದೆ ಅನ್ಸುತ್ತೆ. ನೀನೇನು ಬೇಜಾರು ಮಾಡ್ಕೋಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾಕೋ ಏನೋ ಗೊತ್ತಿಲ್ಲ, ರಾಮಾಚಾರಿ ನನ್ನ ತೊಡೆ ಮೇಲೆ ಮಲಗಿದ್ರು ಕೂಡ ಇದೇನು ಹೊಸ್ತಲ್ಲ, ಆದ್ರೆ ನನಗೆ ಹೊಸ ರಾಮಾಚಾರಿ ಅಂತ ಅನ್ನಿಸ್ತಿದೆ ಅಂತ ಅಂತಿದ್ದಾರೆ ಜಾನಕಿ ಅವರು. ತುಂಬಾ ಎಮೋಷ್ನಲ್ ಆಗ್ತಿದ್ದಾರೆ. ನಂತರ ಬೆಳಗ್ಗೆ ಆಗತ್ತೆ. ಈ ಕಡೆ ರಾಮಾಚಾರಿ ಕೂಡ ನಿದ್ರೆ ಮಾಡದೆ ಹಾಗೆ ಕುತ್ಕೊಂಡಿದ್ದಾನೆ. ಅಲ್ಲಿರ್ತಕ್ಕಂಥ ಸಹ ಕೈದಿಗಳು, ಏನಪ್ಪಾ ಅದು ತಪ್ಪು ಮಾಡಿದ್ಯಾ, ಈ ರೀತಿ ನಳ್ಕೊಂಡು ಕುತ್ಕೊಂಡಿದ್ಯಲ್ಲ, ಮಲ್ಕೋಬೇಕು ತಾನೆ, ಈ ರೀತಿ ಬೆಳಗ್ಗೆವರೆಗೂ ಎಚ್ಚರಾಗಿರ್ತಾರ ಅಂದಾಗ ಇನ್ನೇನ್ ಮಾಡೋದು, ನಾನು ತಪ್ಪೇ ಮಾಡಿಲ್ಲ ಅಂದ್ರೂ ಕೂಡ ಎಲ್ಲರೂ ನನ್ನ ಮೇಲೆ ತಪ್ಪು ತಿಳ್ಕೊತಿದ್ದಾರೆ ಅಂದಾಗ, ಅವ್ರ ರೌಡಿಗಳು ಯಾಕೆ ನಿನ್ಗೆ ಹೊಡೆದ್ರು ಅಂತ ಕೇಳಿದಾಗ ನನಗೆ ಗೊತ್ತೇ ಇಲ್ಲ ಅವ್ರು ಯಾಕೆ ನಾನು ಹೊಡೆದ್ರು ಅಂತ ಅಂದಾಗ, ಎಲ್ಲ ಕೂಡ ಇದೇ ರೀತಿನಪ್ಪ ಹೇಳೋದು ಬರೋಕ್ಕೂ ಮುನ್ನ, ನಾನು ತಪ್ಪು ಮಾಡಿಲ್ಲ ಅಂತ, ಆದ್ರೆ ಪೊಲೀಸರು ಹಾಗೇನೆ ನನ್ನ ಕರ್ಕೊಂಡು ಬಂದ್ಬಿಡ್ತಾರ ಅಂದಾಗ, ಇಲ್ಲ ನಾನು ತಪ್ಪು ಮಾಡೇ ಇಲ್ಲ, ನಾನೊಬ್ಬ ಪುರೋಹಿತ, ಪೌರೋಹಿತ್ಯ ಮಾಡ್ಕೊಂಡಿರ್ತೀನಿ, ಅದಕ್ಕೆ ಹೊರತಾಗಿ ಇದೆಲ್ಲ ನನಗೆ ಬರಲ್ಲ, ಯಾಕಾಯ್ತು ಅಂತ ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಜೊತೆಗೆ ನಾನು ಪೌರೋಹಿತ್ಯಕ್ಕೆ ಅಂತ ಹೋದಾಗ ನನ್ಗೆ ಯಾರೋ ಹಿಂಬದಿಯಿಂದ ಹೊಡೆದ್ರು, ಆಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ, ಜೈಲಲ್ಲಿದ್ದೆ. ಆದ್ರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ನಾನು ಇಂಥ ಕೆಲಸ ಮಾಡೋನಲ್ಲ. ನನಗೆ ಹೆಂಡತಿ, ಅಪ್ಪ, ಅಮ್ಮ, ನನ್ನ ಸಂಸಾರ ಇದೆ, ಅದೇ ನನ್ನ ಪುಟ್ಟ ಸಂಸಾರ. ಪೌರೋಹಿತ್ಯ ಮಾಡ್ತೀನಿ, ಆ ನಂತರ ಕೆಲ್ಸಕ್ಕೆ ಹೋಗ್ತೀನಿ, ಅದ್ರಕ್ಕೆ ಹೊರತಾಗಿ ಯಾವುದೇ ರೀತಿ ಬದುಕು ನನಗಿಲ್ಲ. ದಯವಿಟ್ಟು ನನ್ನ ಮಾತನ್ನ ನಂಬಿ. ಯಾರಿಗೂ ಕೂಡ ನನ್ನ ಮಾತಿನ ಮೇಲೆ ನಂಬಿಕೆ ಬರ್ತಿಲ್ಲ, ಆದ್ರೆ ಏನು ಮಾಡಲಿ, ನಾನು ಹೇಳ್ತಿರೋ ಮಾತುಗಳೇ ನಿಜ, ನಂಬಬೇಕು ಅಷ್ಟೆ.
ಅಂತ ಹೇಳ್ತಿದ್ದಾನೆ ರಾಮಾಚಾರಿ. ಜೊತೆಗೆ ತಾನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾನೆ. ಇದನ್ನೆಲ್ಲ ಕೇಳಿಸ್ಕೊಂಡೆ ಸಹ ಕೈದಕ್ಕೂ ಅನ್ಸುತ್ತೆ, ನನ್ಗೆ ಯಾಕೋ ನಿನ್ನ ನೋಡ್ತಿದ್ರೆ ನೀನು ಹೇಳೋ ಮಾತನ್ನ ನಂಬಬೇಕು ಅನಿಸ್ತದೆ. ಯಾರು ಕೂಡ ನೀನು ಹೇಳೋ ಮಾತನ್ನ ನಂಬ್ತಿಲ್ಲ, ಆದ್ರೆ ನಾನು ನಿನ್ನ ಮಾತನ್ನ ನಂಬಬೇಕು ಅನಿಸ್ತದೆ. ಎಷ್ಟು ನೋವಾದ್ರೂ ಕೂಡ ನೀನು ಹೇಳೋದನ್ನೇ ಹೇಳ್ತಾ ಇದೀಯಾ, ನೀನು ಹೇಳಿಕೆನ ಬದಲಿಸ್ತಿಲ್ಲ. ಯಾವುದೇ ತಪ್ಪು ಮಾಡ್ದಿರೋಬ್ರು ಪೊಲೀಸರು ಒದೆಗೆ ಇಲ್ದಿರೋ ತಪ್ಪನ್ನ ಒಪ್ಕೊಂಡ್ಬಿಡ್ತಾರೆ. ಆದ್ರೆ ನೀನು ಇಷ್ಟೆಲ್ಲ ತೊಂದರೆ ಮಾಡ್ಕೊಂಡಿದ್ರು ಕೂಡ ಯಾವುದೇ ಕಾರಣಕ್ಕೂ ನಾನು ತಪ್ಪು ಮಾಡ್ತಿಲ್ಲ ಅಂತ ಹೇಳ್ತಿದ್ಯಾ ಅಂದ್ರೆ ನಾನು ನಿನ್ನ ನಂಬ್ತೀನಿ. ನೀನು ನಿನ್ನ ಮನೆಯವ್ರ ಜೊತೆ ಮಾತಾಡ್ಬೇಕಲ್ವಾ, ಅದಕ್ಕೆ ನಾನು ಅವಕಾಶ ಮಾಡ್ಕೊಡ್ತೀನಿ. ಆದಷ್ಟು ಬೇಗ ನಿನಗೆ ಫೋನ್ ತಂದ್ಕೊಡ್ತೀನಿ. ಫೋನ್ ಬೇಕಲ್ವಾ, ನೀನು ಫೋನ್ ಮಾಡಿದ್ರೆ ಮಾತ್ರ ಇದರಿಂದ ಆಚೆ ಹೋಗೋಕೆ ಸಾಧ್ಯ. ಇಲ್ಲಾಂದ್ರೆ ಯಾರಿಗೂ ಕೂಡ ನಿನ್ನ ಧ್ವನಿ ಹೊರಗಡೆ ಕೇಳಿಸೋದೇ ಇಲ್ಲ. ನೀನು ಯಾವಾಗಲೂ ಕೂಡ ಇಲ್ಲೇ ಇದ್ಬಿಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ತಂದ್ಕೊಡ್ತೀರಾ ಅಲ್ವಾ ಅಂತ ರಾಮಾಚಾರಿ ಕೇಳಿದಕ್ಕೆ, ನಿನ್ನನ್ನು ಯಾರೂ ನಂಬ್ತಿಲ್ಲ, ನಿನ್ನ ಮೇಲೆ ನಾನು ನಂಬಿಕೆ ಬರ್ತದೆ, ನಂಬ್ತಿದ್ದೀನಿ, ಆದರೆ ನೀನು ನನ್ನ ನಂಬೋದಿಲ್ವಾ, ಸರಿ ಬಿಡು, ಏನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೇಕೆಗೆ ಎಚ್ಚರ ಆಗತ್ತೆ. ಹೇಗಿದ್ಯಪ್ಪ ಅಂತ ಕೇಳಿದಾಗ ಜ್ವರ ಕಡಿಮೆ ಆಗಿರತ್ತೆ. ನಂತರ ಈ ಕಡೆ ಕೇಕೆಗೆ ಅನ್ನಿಸ್ತದೆ, ಏನಿದು ಇವ್ರ ಮಡ್ಲನಿಂದ ಎದೇಳ್ಬೇಕು ಅಂತಾನೆ ಅನ್ನಿಸ್ತಿಲ್ಲ, ಜೊತೆಗೆ ಇವ್ರನ್ನ ದೂರ ತಳ್ಳಬೇಕು ಅನ್ನಿಸ್ತಿಲ್ಲ, ಇನ್ನೊಂದಷ್ಟೊತ್ತು ಇಲ್ಲೇ ಮಲ್ಕೊಳ್ಳೋಣ ಅನ್ನಿಸ್ತದೆ. ನನ್ಗೆ ಯಾವತ್ತೂ ಕೂಡ ಇಷ್ಟು ಸಾಫ್ಟ್ ಆದವನೇ ಅಲ್ಲ, ಆದರೆ ಎಷ್ಟು ಸಾಫ್ಟ್ ಆಗಿದ್ದೀನಿ. ಇವ್ರನ್ನ ನೋಡ್ತಿದ್ರೆ, ಇವ್ರ ಮಾತನ್ನ ಕೇಳ್ತಿದ್ರೆ ಕೇಳ್ತಾನೆ ಇರಬೇಕು, ನೋಡ್ತಾನೆ ಇರಬೇಕು ಅಂತ ಅನ್ಸುತ್ತಲ್ವಾ, ಏನಾಗ್ತದೆ ನನಗೆ ಅಂತ. ಈ ಕಡೆ ಇನ್ನೂ ಎಷ್ಟೊತ್ತು ಮಲ್ಕೊಂಡಿದ್ಯಾ ರಾಮಾಚಾರಿ, ಎದ್ದೇಳು ಮೇಲೆ, ಸ್ನಾನ ಮಾಡಬೇಕು ನೀನು ಅಂತಾರೆ. ನಂತರ ಈ ಕಡೆ ಜಾನಕಿ ಅವರು ತಣ್ಣೀರ್ ಸ್ನಾನ ಮಾಡಬೇಡ ರಾಮಾಚಾರಿ ಎಂದನಂತೆ, ಹುಷಾರಿಲ್ಲ, ಜ್ವರ ಹೋಗಿದ್ರು ಒಣ ಜ್ವರ ಇರತ್ತೆ, ಹಾಗಾಗಿ ನೀನು ಬಿಸಿನೀರು ಸ್ನಾನ ಮಾಡು ಅಂತ ಹೇಳ್ತಾರೆ. ಸರಿ, ನೀನು ಹೋಗಿ ಬಿಸಿನೀರು ಸ್ನಾನ ಮಾಡು, ಚಾರುಕು ನೀರನ್ನ ಅರೇಂಜ್ ಮಾಡಿಬಿಡು, ನಾನಿಲ್ಲಿ ತಿಂಡಿ ರೆಡಿ ಮಾಡಿಬಿಡ್ತೀನಿ, ಬಿಸಿ ಬಿಸಿಯಾಗಿ ರೆಡಿ ಮಾಡ್ತೀನಿ, ಹೋಗಪ್ಪ ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ಪಾಪ ಜಾನಕಿ ಅವ್ರಿಗೆ ಒಂದು ರೀತಿ ಫೀಲಿಂಗ್, ಬಟ್ ಅವ್ರಿಗೆ ಅರ್ಥ ಆಗ್ತಿಲ್ಲ ನನ್ನ ಮಗ ಇನ್ನೊಬ್ಬ ಅಂತ. ಈ ಕಡೆ ರಾಮಾಚಾರಿ ವೇಷದಲ್ಲಿರೋ ಕೇಕೆಗೆ ಒಂದು ರೀತಿ ಫೀಲಿಂಗ್, ಅವನು ಗೊತ್ತಿಲ್ಲ ಇವರೇ ನನ್ನ ನಿಜವಾದ ತಂದೆ ತಾಯಿ, ಇದೇ ನನ್ನ ನಿಜವಾದ ಮನೆ ಅಂತ. ಆದರೆ ಅಲ್ಲಿ ರಾಮಾಚಾರಿಗೆ ಅವರ ಸಹಕೈದಿ ಒಂದು ಮೂರು ಮೊಬೈಲ್ ತಗೊಂಡು ಬರ್ತಾರೆ. ತಗೋ, ನಿಮ್ಮ ಮನೆಯವ್ರಿಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ಯಾವ್ದಾದ್ರೂ ಒಂದಾರು ಆನ್ ಆಗೇ ಆಗತ್ತ, ಮೊದಲು ಮಾಡಿ ಇಲ್ಲಿಂದ ಕರ್ಕೊಂಡು ಹೋಗೋಕೆ ಹೇಳು ಅಂತಾರೆ. ಫೈನಲಿ ಫೋನ್ ಆನ್ ಆಗತ್ತೆ. ನಂತರ ತಕ್ಷಣ ಈ ಕಡೆ ಚಾರುಗೆ ಡಯಲ್ ಮಾಡ್ತಾನೆ ರಾಮಾಚಾರಿ. ಆ ಕಡೆಯಿಂದ ಚಾರು ಕಾಲ್ ರಿಸೀವ್ ಮಾಡ್ತಿದ್ದಾಳೆ. ನಂತರ ಈ ಕಡೆ ಮಾನ್ಯತಾ ಅವರು ವೈಶಾಖಗೆ ಕಾಲ್ ಮಾಡಿ ಅಲ್ಲಿ ಏನಾಗಿದೆ ಎಂತಾಗ್ತದೆ ಅಂತ ಎಲ್ಲ ಅಪ್ಡೇಟ್ಸ್ ಕೇಳ್ತಿದ್ದಾರೆ. ಅದರಿಂದಾಗಿ ವೈಶಾಖ ನನಗೆ ಪದೇ ಪದೇ ಕಾಲ್ ಮಾಡಬೇಡಿ ಅಂದಾಗ ಕಾಲ್ ಮಾಡಬೇಕಾಗತ್ತೆ. ನನ್ನ ಮಗಳು ಆ ರೌಡಿ ಜೊತೆ ಇದ್ದಾಳೆ, ಅಂದಮೇಲೆ ನನಗೆ ಅಪ್ಡೇಟ್ಸ್ ಬೇಕೇ ಬೇಕು ಅಂದಾಗ ನಿಮ್ಮಂಥ ಧೈರ್ಯನ ಮೆಚ್ಚಲೇಬೇಕು, ಒಬ್ಬ ರೌಡಿ ಜೊತೆ ಮಗಳನ್ನ ಬಿಟ್ಟಿದ್ದೀರಲ್ವಾ ಅಂದಾಗ ಅವನಿಗೆ ಹೆಣ್ಣು ವಿಷಯವಾಗಿ ವೀಕ್ನೆಸ್ ಇದೆ ಅಂತ ನನ್ಗೆ ಗೊತ್ತಿಲ್ಲ, ಅನ್ನಿಸ್ತಿಲ್ಲ, because ನಾನು ತುಂಬಾ ಚೆನ್ನಾಗಿ ಸರ್ವೆ ಮಾಡಿದ್ದೀನಿ, ಹಾಗಾಗಿ ಧೈರ್ಯವಾಗಿದ್ದೀನಿ. ಜೊತೆಗೆ ನನ್ನ ಮಗಳು ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೂಡ ಅವನ ಜೊತೆ ಇರ್ತಾಳೆ, ಹಾಗಾಗಿ ಅವಳು ಹುಷಾರಾಗಿರ್ಬೇಕು, ಆ ರೀತಿ ನೀನು ನೋಡ್ಕೋಬೇಕು, ಮೊದಲು ಅವಳು ನನ್ನ ಮನೆಗೆ ಬರಬೇಕು, ಆ ರೀತಿ ಆಗಬೇಕು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ವೈಶಾಖ ತುಂಬ ಬುದ್ಧಿವಂತೆ. ರಾಮಾಚಾರಿ ಏನೋ ಜೈಲಲ್ಲಿದ್ದಾನೆ, ಅಲ್ಲಿ ಫೋನ್ ಏನಾದ್ರು ಸಿಕ್ಕಿ ಮಾಡಿಬಿಟ್ರೆ ಎಲ್ಲ ನಮ್ಮ ಪ್ಲಾನ್ ಉಲ್ಟಾ ಆಗಿ ಸಿಕ್ಕಾಕೊಂಡ್ಬಿಡ್ತೀವಿ ಅಂದಾಗ ಆ ರೀತಿ ಏನಿಲ್ಲ, ಅದು ಜೈಲು. ಅನ್ನ ಭೇಟಿ ಮಾಡಬೇಕು ಅಂದ್ರೂ ಕೂಡ ಪರ್ಮಿಷನ್ ತಗೊಂಡು ಹೋಗ್ಬೇಕು. ಬಟ್ ಅವ್ರ ಮನೆಯವ್ರಿಗೆ ಗೊತ್ತಿಲ್ವೇ ರಾಮಾಚಾರಿ ಜೈಲಲ್ಲಿದ್ದಾನೆ ಅಂತ. ಆ ರೀತಿ ಏನು ಬ್ಲಂಡರ್ ಆಗೋದಿಲ್ಲ ಅಂತಾರೆ. ಫೈನಲಿ ಇಲ್ಲಿ ರಾಮಾಚಾರಿ ಕಾಲ್ ಮಾಡೇ ಬಿಟ್ಟಿದ್ದಾನೆ. ಈ ಕಡೆ ಚಾರು ಕಾಲ್ ರಿಸೀವ್ ಮಾಡ್ತಾರೆ. ಮೇಡಮ್, ನಾನು ರಾಮಾಚಾರಿ ಮೇಡಮ್, ಚಾರು ಮೇಡಮ್ ಅಂತಿದ್ರೆ ಈ ಕಡೆ ಚಾರುಗ್ ಸರಿಯಾಗಿ ಕೇಳಿಸ್ತಾ ಇಲ್ಲ. ಅದ್ರ ನಡುವೆ ರಾಮಾಚಾರಿಗೆ ಶಾಕ್ ಆದಿದೆ. Because ಅವನ ಕೈಯಲ್ಲಿ ಫೋನ್ ಇದೆ, ಎದುರುಗಡೆ ಯಾರೋ ಬಂದಿದ್ದಾರೆ, ಅವರು ಅವನನ್ನ ನೋಡ್ಬಿಟ್ರ ಅಥವಾ ಬಂದ್ಬಿಟ್ರು ಅಂತ ಆ ರೀತಿ ತಬ್ಬಿಬ್ಬಾದ್ನ. ಫೈನಲಿ ಇಲ್ಲಿ ಚಾರುಗೆ ರಾಮಾಚಾರಿ ತನ್ನ ಜೈಲಲ್ಲಿದ್ದೀನಿ ಅನ್ನೋ ವಿಷಯ ತಿಳಿಸ್ತಾನೆ. ಈ ಕಡೆ ಆಲ್ರೆಡಿ ಚಾರುಗೆ ಇದು ನನ್ನ ರಾಮಾಚಾರಿ ಅಲ್ಲ, ಅವನು ಈ ರೀತಿ ಇದ್ದೇ ಇರಲಿಲ್ಲ, ಏನಾಗಿದೆ, ಸಮಥಿಂಗ್ ಫಿಶಿ is there ಅಂತ ಅನ್ಕೊಂಡು ಹುಡ್ಕೋ ಪ್ರಯತ್ನದಲ್ಲಿರೋ ಚಾರುಗೆ ರಾಮಾಚಾರಿಯಿಂದ ಒಂದು ಕ್ಲೂ ಸಿಕ್ಕೇ ಬಿಡುತ್ತಾ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.